ಮಾತೆ ಸರಸ್ವತಿ ದೇವಿಯು ಶ್ರೀಹರಿಯ ಕುರಿತು ತಪಸ್ಸನ್ನು ಮಾಡಿದಳು. ಆಗ ಪ್ರತ್ಯಕ್ಷನಾದ ಶ್ರೀಹರಿಯು, ಗಂಗೆ ಯಮುನೆಯ ನಡುವೆ ನೀನು ಪ್ರಕಟವಾಗಲಿಲ್ಲ, ಆದರೂ ನನ್ನ ತಿರುಮಲದ ಸನ್ನಿಧಿಯಲ್ಲಿ ಒಂದು ದಿವ್ಯ ಪುಷ್ಕರಣಿ ಇದೆ, ಅಲ್ಲಿ ನೀನು ಪ್ರಕಟಗೊಳ್ಳುವೆ, ಅಲ್ಲಿ ನಿನ್ನ ಶಕ್ತಿ ಪ್ರವಹಿಸುತ್ತೆ. ಆ ಪುಷ್ಕರಣಿಯಲ್ಲಿ ಸ್ನಾನ ಮಾಡಿದ ನನ್ನ ಭಕ್ತರಿಗೆ ನಿನ್ನ ಅಭಿಷ್ಟದಂತೆ ಪುಣ್ಯ ಫಲ ಸಿಗುತ್ತದೆ ಎಂದು ವರವನ್ನಿತ್ತನು. ನಮಸ್ಕಾರ ಸ್ನೇಹಿತರೆ, ವೈಷ್ಣವಿ ಸ್ಪಿರಿಚುವಲ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ಸಂಚಿಕೆಯಲ್ಲಿ ತಿರುಪತಿ ತಿರುಮಲನ ಶಕ್ತಿ ಸಂಚಯದ ರಹಸ್ಯವನ್ನು ತಿಳಿದುಕೊಳ್ಳೋಣ. ಸ್ನೇಹಿತರೆ, ಅದಕ್ಕಿಂತಲೂ ಮೊದಲು ಯಾರೆಲ್ಲ ಹೊಸಬರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ತಿರುಪತಿ ತಿರುಮಲನ ಶಕ್ತಿ ಸಂಚಯದ ರಹಸ್ಯವನ್ನು ತಿಳಿಯೋಣ. ಸ್ನೇಹಿತರೆ, ತಿರುಪತಿ ತಿರುಮಲದ ಶಕ್ತಿ ಸಂಚಯದ ರಹಸ್ಯ ತಿಳಿದುಕೊಂಡ್ರೆ ಜೀವನದಲ್ಲಿ ನೆಮ್ಮದಿಯಂತೂ ಗ್ಯಾರಂಟಿಯಾಗಿ ಸಿಗುತ್ತೆ. ಸ್ನೇಹಿತರೆ, ತಿರುಮಲ ಆನಂದ ನಿಲಯ ಎಂದ ತಕ್ಷಣ ನಮಗೆ ಅನಿಸುವುದು ಕಲಿಯುಗದ ವೈಕುಂಠ ಅಂತ. ಹೀಗಿದ್ದ ಮೇಲೆ ಈ ವೈಕುಂಠದಲ್ಲಿ ಬರೀ ವೆಂಕಟೇಶ್ವರನಷ್ಟೇ ಇರ್ತಾನ? ವೆಂಕಟೇಶ್ವರನ ದರ್ಶನ ಮಾತ್ರ ಮಾಡಿ ಬಂದ್ಬಿಟ್ರೆ ಸಾಕ? ಸ್ನೇಹಿತರೆ, ತಿರುಮಲವನ್ನ ನೋಡಲು ಇಡೀ ಜೀವಮಾನವು ಸಾಕಾಗದು. ಇದು ಅಂತಹ ಅದ್ಭುತ ಅನುಭವ ಅನುಭೂತಿ ನೀಡುತ್ತೆ. ತಿರುಮಲವನ್ನು ಸಂಪೂರ್ಣ ನೋಡಲಾಗದಿದ್ದರೂ ದೇಗುಲದ ಸುತ್ತಲಿನ ಸಂಗತಿಗಳ ಬಗ್ಗೆಯಾದರೂ ತಿಳಿದುಕೊಳ್ಳಬೇಕು. ಸ್ನೇಹಿತರೆ, ಅವಶ್ಯಕವಾಗಿ ತಿಳಿದುಕೊಳ್ಳಲೇಬೇಕಾದ ಇಂತಹ ಹತ್ತಾರು ಸಂಗತಿಗಳಲ್ಲಿ ವೆಂಕಟೇಶ್ವರ ದೇಗುಲದ ಪಕ್ಕದಲ್ಲೇ ಇರುವ ಪುಷ್ಕರಣಿ ಸಹ ಒಂದು. ಸ್ನೇಹಿತರೆ, ಸಾಕಷ್ಟು ತೀರ್ಥಕ್ಷೇತ್ರಗಳ ಮೂಲ ಮೂರ್ತಿ ಅಥವಾ ಲಿಂಗ ಸಾಮಾನ್ಯವಾಗಿ ಸ್ವಯಂಭೂ ಆಗಿರುತ್ತದೆ. ಆದರೆ ಪುಷ್ಕರಣಿಗಳು ಹಾಗಲ್ಲ. ರಾಜನೋ ಭಕ್ತರೋ ನಿರ್ಮಿಸಿರುತ್ತಾರೆ. ಆದರೆ ತಿರುಮಲ ಕ್ಷೇತ್ರದ ಪುಷ್ಕರಣಿ ಮಾತ್ರ ಇದಕ್ಕೆ ಅಪವಾದ. ಅಚ್ಚರಿ ಎಂದರೆ ತಿರುಮಲದ ಪುಷ್ಕರಣಿ ಸಹ ಸ್ವಯಂಭೂ. ಈ ಕ್ಷೇತ್ರದ ಪರಮ ದಿವ್ಯ ಸಂಗತಿಗಳಲ್ಲಿ ಇದು ಒಂದು. ತನ್ನಷ್ಟಕ್ಕೆ ತಾನು ಉದ್ಭವವಾಗಿರುವ ಈ ಅದ್ಭುತ ಪುಷ್ಕರಣಿಯ ಅಮೋಘ ರಹಸ್ಯ ಬಹುತೇಕರಿಗೆ ತಿಳಿದೇ ಇಲ್ಲ. ಹೀಗಾಗಿ ಎಷ್ಟೋ ಸಲ ತಿಮ್ಮಪ್ಪನ ದರ್ಶನಕ್ಕೆ ಬಂದಿದ್ದರೂ ಕೂಡ ಪುಷ್ಕರಣಿಯಲ್ಲಿ ಸ್ನಾನ ಮಾಡಿರೋದಿಲ್ಲ, ಹಾಗೆ ವಾಪಸ್ಸಾಗಿರ್ತಾರೆ. ಸ್ನೇಹಿತರೆ, ಗರ್ಭಗುಡಿಯ ಜಲರಹಸ್ಯವನ್ನು ತಿಳಿಯೋಣ. ತಿಮ್ಮಪ್ಪನ ಗರ್ಭಗುಡಿಯಲ್ಲಿ ನೀರಿನ ಶಬ್ದ ಕೇಳಿಬರುತ್ತದೆ ಎನ್ನಲಾಗಿದೆ. ಇದು ಕ್ಷೀರಸಾಗರ ಅಂತಾರೆ ಕೆಲವರು. ಆದರಿದು ಅರ್ಧ ಸತ್ಯ. ಯಾಕೆಂದರೆ ಇಲ್ಲಿನ ನೀರಿನ ಶಬ್ದ ಕೇಳೋದೇನೋ ನಿಜ, ಆದರೆ ಅದು ಕ್ಷೀರಸಾಗರದ್ದಲ್ಲ, ಬದಲಿಗೆ ವೈಕುಂಠದ ನದಿ ವಿರಜಾದ ಸೆಲೆಯಿದು. ಶ್ರೀಮನ್ನಾರಾಯಣ ಅವತಾರವೆತ್ತಿ ಧರೆಯ ಮೇಲೆ ಬಂದಾಗಲೆಲ್ಲ ವೈಕುಂಠದ ಸಮಸ್ತ ಪರಿವಾರವು ಶ್ರೀಹರಿಯನ್ನ ಹಿಂಬಾಲಿಸಿ ಬರುತ್ತದೆ. ರಾಮ, ಕೃಷ್ಣ ಹೀಗೆ ಎಲ್ಲ ಅವತಾರಗಳಲ್ಲೂ ಇದನ್ನೇ ನೋಡಿರ್ತೀವಿ. ಅದೇ ರೀತಿ ಶ್ರೀನಿವಾಸನ ಅವತಾರದಲ್ಲೂ ಕೂಡ ಸಮಸ್ತ ವೈಕುಂಠವೇ ಶ್ರೀಮನ್ನಾರಾಯಣನನ್ನು ಹಿಂಬಾಲಿಸಿದೆ. ಸ್ನೇಹಿತರೆ, ಒಂದಲ್ಲ ಒಂದು ರೀತಿಯಲ್ಲಿ ವೈಕುಂಠದ ಸಮಸ್ತ ಬಳಗವೂ ಕೂಡ ತಿರುಮಲಾದ ಮೇಲೆ ಜಾಗ ಪಡೆದುಕೊಂಡಿದೆ. ಶ್ರೀಹರಿಗೆ ಸಂಬಂಧಿಸಿದ ಪ್ರತಿ ವ್ಯಕ್ತಿ, ವಸ್ತು ಸಹ ತಿರುಮಲದಲ್ಲಿದೆ. ಇದೇ ಕಾರಣಕ್ಕಾಗಿಯೇ ತಿರುಮಲವನ್ನು ಭೂವೈಕುಂಠ ಅಂತ ಕರೆಯಲಾಗುತ್ತೆ. ಹೀಗಿದ್ದ ಮೇಲೆ ಅದು ಹೇಗೆ ತಾನೇ ಲಕ್ಷ್ಮೀ ಅಂಶದ ವಿರಜಾದ ನದಿ ಶ್ರೀಮನ್ನಾರಾಯಣನನ್ನು ಅಗಲಿ ಒಂಟಿಯಾಗಿ ಇರಲಾದೀತು? ತಾನೂ ಕೂಡ ಧರೆಗೆ ಹರಿದಳು ವೈಕುಂಠದಲ್ಲಿದ್ದ ಈ ಪುಣ್ಯವತಿ ವೀರಜ. ಸ್ನೇಹಿತರೆ, ವೀರಜೆ ಅದೃಶ್ಯ ರೂಪದಲ್ಲಿ ಈ ಪುಷ್ಕರಣಿಯೊಳಗೆ ಅಂತರ್ಲೀನಳಾಗಿದ್ದಾಳೆ. ಹೀಗಾಗಿ ಈ ಪುಷ್ಕರಣಿಗೆ ವಿರಜಾ ನದಿಯ ಪಾವಿತ್ರತೆಯೇ ಸಿಕ್ಕಿದೆ. ಹಾಗಿದ್ದ ಮೇಲೆ ತಿರುಮಲದ ಮೇಲಿರುವ ಪುಷ್ಕರಣಿಯಲ್ಲಿ ಸ್ನಾನ ಮಾಡಿದರೆ ಸಾಕ್ಷಾತ್ ವೈಕುಂಠದಲ್ಲಿರುವ ವಿರಜಾ ನದಿಯಲ್ಲೇ ಸ್ನಾನ ಮಾಡಿದಂತೆ. ದೇವಾಲಯದ ಸಂಪಂಗಿ ಪ್ರಾಕಾರದಲ್ಲಿರುವ ಈ ನದಿ ಶ್ರೀನಿವಾಸ ಸ್ವಾಮಿ ಪದತಲದಲ್ಲೇ ಹರಿದು ಹೋಗುತ್ತಂತೆ. ಒಂಥರ ಸ್ವಾಮಿಗೆ ಪಾದ ತೊಳೆಯುವ ಸೇವೆ ಎನ್ನಬಹುದು. ಈ ವಿರಜೆ ಶ್ರೀವಾರಿಯ ಪಾದದ ಕೆಳಗೆ ಹರಿಯುವುದರಿಂದಲೇ ಪೂಜೆ ಮಾಡುವ ಅರ್ಚಕರಿಗೆ ಗರ್ಭಗುಡಿಯಲ್ಲಿ ನೀರಿನ ಶಬ್ದ ಕೇಳಿಬರುವುದು ಎನ್ನುತ್ತವೆ ಸ್ಥಳ ಪುರಾಣಗಳು. ಈ ಪುಷ್ಕರಣಿಯಲ್ಲಿ ವೈಕುಂಠದ ವೀರಜೆ ಮಾತ್ರವಲ್ಲ, ಇನ್ನೂ ಒಂದು ಮಹಾನ್ ದೈವ ನದಿ ಹರಿಯುತ್ತದೆ. ಅದುವೇ ಸರಸ್ವತಿ ನದಿ. ಸ್ನೇಹಿತರೆ, ಪುಷ್ಕರಣಿಯಲ್ಲಿ ಸರಸ್ವತಿಯೂ ಇದ್ದಾಳೆ. ತ್ರಿವೇಣಿ ಸಂಗಮ ಅಂದರೆ ಗಂಗಾ, ಯಮುನಾ ಮತ್ತು ಸರಸ್ವತಿ ನದಿಗಳ ಮಹಾಸಂಗಮ.
ಆದರೆ ಪ್ರಯಾಗಕ್ಕೆ ಹೋಗಿ ನೋಡಿದರೆ ಅಲ್ಲಿ ಗಂಗಾ ಯಮುನಾ ಕಾಣ್ತಾರೆಯೇ ಹೊರತು ಸರಸ್ವತಿ ಕಾಣೋದಿಲ್ಲ. ಕಾರಣ, ಸರಸ್ವತಿ ಗುಪ್ತಗಾಮಿನಿ. ಇಂತಹ ಗುಪ್ತಗಾಮಿನಿ ಸರಸ್ವತಿಗೆ ಒಮ್ಮೆ ಒಂದು ಯೋಚನೆ ಬರುತ್ತೆ. ತಾನು ಕೂಡ ಗಂಗೆಯಂತೆ ಮಹತ್ವಪೂರ್ಣವಾಗಿ ಪ್ರಕಟವಾಗಬೇಕು, ನನ್ನಲ್ಲಿ ಮಿಂದು ಜನ ಪುಣ್ಯ ಸಂಪಾದನೆ ಮಾಡಬೇಕು ಎಂಬ ಮಹದಾಸೆ ಮೂಡುತ್ತದೆ ಈ ಸರಸ್ವತಿಗೆ. ಇದನ್ನೇ ಸಂಕಲ್ಪವಾಗಿರಿಸಿಕೊಂಡು ಶ್ರೀಹರಿಯ ಕುರಿತು ತಪಸ್ಸನ್ನು ಆಚರಿಸಿದಳು ಸರಸ್ವತಿ ದೇವಿ. ಸ್ನೇಹಿತರೆ, ಈ ರೀತಿ ಧ್ಯಾನಸ್ಥ ಸ್ಥಿತಿಯಲ್ಲಿದ್ದ ವೇಳೆ ಪುಲಸ್ತ್ಯ ಮಹರ್ಷಿಗಳು ಸರಸ್ವತಿ ದೇವಿಯ ಮುಂದೆ ಬಂದರು. ಆದರೆ ಧ್ಯಾನದಲ್ಲಿದ್ದ ಸರಸ್ವತಿ ಪುಲಸ್ತ್ಯ ಮಹರ್ಷಿಗಳನ್ನು ಗಮನಿಸಲಿಲ್ಲ. ಇದರಿಂದ ಪುಲಸ್ತ್ಯ ಮಹರ್ಷಿಗಳಿಗೆ ಕೋಪ ಬಂತು. ಮಾತೆ ಸರಸ್ವತಿಯನ್ನೇ ಶಪಿಸಿಬಿಟ್ಟರು ಪುಲಸ್ತ್ಯರು. ನೀನು ಯಾವ ಉದ್ದೇಶ ಇಟ್ಟುಕೊಂಡು ಈ ತಪಸ್ಸನ್ನು ಆಚರಿಸುತ್ತಿದೆಯೋ ಆ ಉದ್ದೇಶ ಫಲಿಸುವುದಿಲ್ಲ. ನೀನು ಗಂಗೆ ಯಮುನೆ ರೀತಿ ಎಂದೂ ಪ್ರಕಟವಾಗುವುದಿಲ್ಲ ಎಂದು ಶಾಪ ಕೊಟ್ಟು ಬಿಡ್ತಾರೆ. ಸ್ನೇಹಿತರೆ, ಇದರಿಂದ ಸರಸ್ವತಿ ಮಾತೆಗೆ ವಿಪರೀತ ಕೋಪ ಬಂತು. ಪುಲಸ್ತ್ಯ, ನೀನಾರು? ನನ್ನ ಪತಿ ಬ್ರಹ್ಮದೇವನ ಮಾನಸ ಪುತ್ರ ನೀನು. ಅಂದ ಮೇಲೆ ನನಗೂ ಮಗನೇ ನೀನು. ಪುತ್ರ ಎದುರು ಬಂದಾಗ ತಾಯಿಯಾದವಳೆ ಅತಿಥಿಯನ್ನ ನೋಡಿದಂತೆ ಮಗನನ್ನ ಸತ್ಕರಿಸಬೇಕಾ? ಇದೆಂಥ ಅವಿಧೇಯತೆ ನಿನ್ನದು? ರಾಕ್ಷಸನ ರೀತಿ ತಾಯಿಗೆ ಕೇಡನ್ನ ಬಯಸಿ ಶಾಪ ಕೊಟ್ಟಿದೀಯಲ್ಲ ನೀನು. ನಿನ್ನ ಇಡೀ ವಂಶ ರಾಕ್ಷಸರಿಂದ ತುಂಬಿ ಹೋಗಲಿ ಎಂದು ಪ್ರತಿಶಾಪ ಕೊಟ್ಟು ಬಿಟ್ಟಳು ಸರಸ್ವತಿ ಮಾತೆ. ಸ್ನೇಹಿತರೆ, ಶಾಪ ಬಿದ್ದಾಗಲೇ ಪುಲಸ್ತ್ಯ ಮುನಿಗೂ ಅರಿವಾದಿದ್ದು ತಾನೆಂತ ತಪ್ಪು ಮಾಡಿದೆ ಎಂದು. ಕೂಡಲೇ ಮಾತೆಯ ಕಾಲಿಗೆ ಬಿದ್ದ ಪುಲಸ್ತ್ಯ ಮುನಿ ಪಶ್ಚಾತ್ತಾಪದಿಂದ ಕಣ್ಣೀರು ಮಳೆಗೆರೆಯುತ್ತಾರೆ. ಮಾತೆಯ ಮನ ಕರಗುತ್ತದೆ. ಈ ಕ್ಷಣವೇ ಶಾಪ ವಿಮೋಚನೆಗೊಂದು ಪರಿಹಾರವನ್ನು ಕರುಣಿಸುತ್ತಾಳೆ ಮಾತೆ ಸರಸ್ವತಿ. ನಿನ್ನ ವಂಶದಲ್ಲಿ ಒಬ್ಬ ಹುಟ್ಟಿ ಬರುತ್ತಾನೆ, ಅವನು ಮಾತ್ರ ಶ್ರೀಹರಿಗೆ ಹತ್ತಿರವಾಗ್ತಾನೆ ಎಂದು ವರವನ್ನೀಯುತ್ತಾಳೆ ಮಾತೆ. ಇದಾದ ನಂತರ ಅಸಂಖ್ಯ ದಾನವರು, ರಾಕ್ಷಸರು ಪುಲಸ್ತ್ಯರ ವಂಶದಲ್ಲಿ ಹುಟ್ಟಿ ರಾವಣ, ಕುಂಭಕರ್ಣ ಇವರೆಲ್ಲ ಪುಲಸ್ತ್ಯ ವಂಶಸ್ಥರೇ. ಆದರೆ ವಿಭೀಷಣ ಮಾತ್ರ ಈ ವಂಶದಲ್ಲಿ ಮಹಾವಿಷ್ಣುವಿನ ಪರಮ ಭಕ್ತನಾಗಿ ಚಿರಂಜೀವಿಯಾದ. ಸ್ನೇಹಿತರೆ, ಇದಾದ ಮೇಲೆ ಸರಸ್ವತಿ ಮಾತೆ ಧ್ಯಾನ ಮುಂದುವರಿಸಿದಳು. ಆಗ ಶ್ರೀಹರಿ ಪ್ರತ್ಯಕ್ಷನಾಗಿ, ನೀನು ಯೋಚನೆ ಮಾಡುವ ಅವಶ್ಯಕತೆ ಇಲ್ಲ ಸರಸ್ವತಿ ದೇವಿ. ಗಂಗೆ ಯಮುನೆಯ ನಡುವೆ ನೀನು ಪ್ರಕಟವಾಗಲಿಲ್ಲವಾದರೂ ನನ್ನ ತಿರುಮಲದ ಸನ್ನಿಧಿಯಲ್ಲಿ ಒಂದು ದಿವ್ಯ ಪುಷ್ಕರಣಿ ಇದೆ. ಅಲ್ಲಿ ನೀನು ಪ್ರಕಟಗೊಳ್ಳುವೆ. ಅಲ್ಲಿ ನಿನ್ನ ಶಕ್ತಿ ಪ್ರವಹಿಸುತ್ತೆ. ಆ ಪುಷ್ಕರಣಿಯಲ್ಲಿ ಸ್ನಾನ ಮಾಡಿದ ನನ್ನ ಭಕ್ತರಿಗೆ ನಿನ್ನ ಅಭೀಷ್ಮದಂತೆ ಪುಣ್ಯ ಫಲ ಸಿಗುತ್ತದೆ.
ಎಂದು ವರವನ್ನೀಯುತ್ತಾನೆ ಮಹಾವಿಷ್ಣು. ಸ್ನೇಹಿತರೆ, ಹೀಗಾಗಿ ತಿರುಮಲದ ಪುಷ್ಕರಣಿಯ ನಟ್ಟ ನಡುವಿನ ಜಾಗದಲ್ಲಿ ಸರಸ್ವತಿ ನದಿಯ ಶಕ್ತಿ ಪ್ರಕಟವಾಯಿತು. ಈ ಜಾಗದಲ್ಲಿ ಈಗಲೂ ಒಂದು ಪುಟ್ಟ ಮಂಟಪವಿದೆ. ಪುಷ್ಕರಣಿಯ ಮಟ್ಟಸ ಮಧ್ಯದಲ್ಲಿರುವ ಈ ಮಂಟಪವನ್ನು ಸಾಳ್ವ ನರಸಿಂಹರಾಯರು ಕಟ್ಟಿಸಿದ್ದು ಎನ್ನಲಾಗಿದೆ. ನೋಡಿದ್ರಲ್ಲ ಸ್ನೇಹಿತರೆ, ತಿರುಪತಿ ತಿರುಮಲದ ಶಕ್ತಿ ಸಂಚಯದ ರಹಸ್ಯ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮೂಲಕ ತಿಳಿಸಿ ಪ್ರೋತ್ಸಾಹಿಸಿ. ಸ್ನೇಹಿತರೆ, ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಅನ್ನು ಒತ್ತಿದರೆ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.